Hi friends, welcome back to Hema Lifestyle 28 ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ಇಲ್ಲಿ ಅವಲಕ್ಕಿ ಚಿತ್ರಾನ್ನವನ್ನು ಮಾಡೋದನ್ನು ಹೇಳ್ಕೊಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಅವಲಕ್ಕಿಯಲ್ಲಿ ತುಂಬಾ ಧೂಳಿರುತ್ತೆ, ಹಾಗಾಗಿ ನಾವು ನೀಟಾಗಿ ತೊಳ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ತೊಳಿಬೇಕಾದ್ರೆ ಕೂಡ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ನಾವು ಅಕ್ಕಿ ತೊಳೆಯೋ ಥರ ಜೋರಾಗಿ ತೊಳಿಬಾರ್ದು, ಅವಲಕ್ಕಿ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ನೋಡಿ, ಇಲ್ಲಿ ತೊಳ್ಕೊಂಡು ಒಂದು ಕಡೆ ಸೈಡಲ್ಲಿ ನಾನು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಏನಪ್ಪ ತೊಗೋತಿದ್ದೀನಿ ಅಂತ ಅಂದರೆ, ಒಂದು ಈರುಳ್ಳಿ, ಒಂದು ಎರಡು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಮತ್ತು ನಿಂಬೆಹಣ್ಣನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇಷ್ಟು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಿಂಬೆಹಣ್ಣು ಒಂದು ಹೋಳಾದರೆ ನಮಗೆ ಸಾಕಾಗತ್ತೆ, ಎರಡು ಹೋಳು ಅಗತ್ಯ ಏನು ನಮಗೆ ಇಲ್ಲ. ಮತ್ತು ಒಂದು ಬಾಣಲಿಯನ್ನು ತೊಗೊಂಡು ಅದಕ್ಕೆ 4 ಚಮಚ ಎಣ್ಣೆಯನ್ನು ಹಾಕ್ಕೊಳ್ತಿದ್ದೀನಿ. 4 ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ ನಂತರ ನಾನಿಲ್ಲಿ ಕಡಲೆ ಬೀಜವನ್ನು ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಸ್ವಲ್ಪ ಬ್ರೌನ್ ಕಲರ್ ಬಂದಿದ ತಕ್ಷಣವೇ ನಾನಿಲ್ಲಿ ಕಡಲೆಬೇಳೆಯನ್ನು ಕೂಡ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ, ಕಡಲೆ ಬೀಜ ಎರಡು ಬ್ರೌನ್ ಆಗ್ತಿದ್ದಂಗೆ ನಾನು ನೆಕ್ಸ್ಟ್ ಇದಕ್ಕೆ ಏನು ಹಾಕ್ತೀನಿ ಅಂತ ಅಂದರೆ ಕರಿಬೇವನ್ನು ಹಾಕ್ತೀನಿ. ಕರಿಬೇವನ್ನು ಹಾಕಿಬಿಟ್ಟು ಮತ್ತು ನಾನು ಹಸಿಮೆಣಸಿನ್ಕಾಯಿ ಕೂಡ ಅದಕ್ಕೆ ಸೇರಿಸ್ಕೊಳ್ತೀನಿ. ಮತ್ತು ಈರುಳ್ಳಿ ಕೂಡ ಅದಕ್ಕೆ ಆ್ಯಡ್ ಮಾಡ್ತೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪನ್ನು ಹಾಕಿದ್ರೆ ಬೇಗ ಕೂಡ ಬ್ರೌನ್ ಬರುತ್ತೆ ಮತ್ತು ಉಪ್ಪು ಕೂಡ ಚೆನ್ನಾಗಿ ಅದಕ್ಕೆ ಹಿಡಿಯುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಕೊಡುತ್ತೆ ಅಂತಲೇ ಅನ್ಬೋದು. ಚೆನ್ನಾಗಿ ಇದು ಮೂರು ಇದಿಷ್ಟನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಫ್ರೈಯನ್ನು ಮಾಡ್ಕೊಳ್ಳಿ. ನಂತರ ಇದಕ್ಕೆ ಲಾಸ್ಟಲ್ಲಿ ಟೊಮೊಟೊವನ್ನು ಕೂಡ ಹಾಕಿ, ಟೊಮೊಟೊವನ್ನು ಹಾಕಿದ ತಕ್ಷಣ ಒಂದು ಮಿಕ್ಸನ್ನು ಕೊಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಇಟ್ಬಿಡಿ. ಸಣ್ಣ ಫ್ಲೇಮ್ ಕೂಡ ಕಡಿಮೆ ಮಾಡ್ಕೊಳ್ಳಿ. ನಂತರ ನೋಡಿ, ಮತ್ತೆ ಇನ್ನೊಂದು ಮಿಕ್ಸನ್ನು ಕೊಟ್ಟು ಇಲ್ಲಿ ಮುಚ್ಚಿಡ್ತಾ ಇದ್ದೀನಿ, ಯಾಕಂದರೆ ತಳ ಹಿಡಿಬಾರ್ದು ಹಾಗಾಗಿ. ನಂತರ ನಾವಿಲ್ಲಿ ಪ್ಲೇಟನ್ನು ಮುಚ್ಚಿ ಎತ್ತಿಟ್ಕೊಂಡ್ಬಿಡ್ತೀವಿ. ಎತ್ತಿಟ್ಕೊಂಡಾದಮೇಲೆ ಮತ್ತೆ ನಾನು ಇದನ್ನು ಪ್ಲೇಟನ್ನು ತೆಗೆದು ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಳ್ತೀನಿ. ಅರಿಶಿಣ ಸೇರಿಸಿದ್ರೆ ರುಚಿ ಕೂಡ ಚೆನ್ನಾಗಿರುತ್ತೆ, ಒಳ್ಳೆ ಕಲರ್ ಕೂಡ ಬರುತ್ತೆ. ಫಸ್ಟೇ ಅರಿಶಿಣವನ್ನು ಹಾಕೋಬಾರ್ದು, ಆವಾಗ ಈರುಳ್ಳಿ ಬ್ರೌನ್ ಆಗಿದೆಯಾ ಇಲ್ವಾ ಅಂಥೇಳಿ ನಮಗೆ ಗೊತ್ತಾಗಲ್ಲ. ಹಾಗಾಗಿ ನೋಡಿ, ಇವಾಗ ಸ್ವಲ್ಪ ಬೆಂದಿದೆ, ಚೆನ್ನಾಗೇ ಬೆಂದಿದೆ ಅಂತ ಹೇಳ್ಬೋದು. ಇವಾಗ ನಾನು ತೊಳೆದಿರುವಂಥ ಅವಲಕ್ಕಿಯನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಅವಲಕ್ಕಿ ಎಷ್ಟು ಉಡಿ ಉಡಿಯಾಗಿದೆ. ಮತ್ತು ನಾನು ಅವಲಕ್ಕಿ ಪ್ರಮಾಣ ತೊಗೊಂಡಾಗ ತುಂಬ ಕಡಿಮೆ ಇತ್ತು. ನೋಡಿ, ನೆಂದು ಎಷ್ಟು ಚೆನ್ನಾಗಿ ಅದು ಜಾಸ್ತಿ ಕೂಡ ಆಗಿದೆ. ಅಳತೆಯಲ್ಲಿ ನಾವು ಕಡಿಮೆನೇ ತೊಗೋಬೇಕಾಗುತ್ತೆ ಅವಲಕ್ಕಿಯನ್ನು. ಇದಕ್ಕೆ ಅವಲಕ್ಕಿಯನ್ನು ಹಾಕಿಬಿಟ್ಟು ನಂತರ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತು ಉಪ್ಪು ಕೂಡ ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಈ ಟೈಮಲ್ಲಿ ನಾವು ಸ್ವಲ್ಪ ಫ್ಲೇಮನ್ನು ಜಾಸ್ತಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡು ಮತ್ತೆ ಫ್ಲೇಮನ್ನು ಕಡಿಮೆ ಮಾಡಿ ಮುಚ್ಚಿ ಇಟ್ಬಿಡಬೇಕು. ಮುಚ್ಚಿ ಇಟ್ಟಾದಮೇಲೆ ಮತ್ತೆ ಮುಚ್ಚುಳವನ್ನು ತೆಗಿತೀನಿ. ತೆಗೆದುಬಿಟ್ಟು ನಾನು ಇದಕ್ಕೆ ಚೆನ್ನಾಗಿ ಮತ್ತೆ ಇನ್ನೂ ಒಂದು ಮಿಕ್ಸನ್ನು ಕೊಟ್ಟು ಮತ್ತು ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಉಪ್ಪೆಲ್ಲ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸೆಲ್ಲ ಮಾಡಿದ್ವಿ ಅಂತಂದರೆ ಅವಲಕ್ಕಿ ಉಪ್ಪಿಟ್ಟು ರೆಡಿ ಅಂತಲೇ ಅನ್ಬೋದು. ನೋಡಿ, ಇವಾಗ ಲಾಸ್ಟಲ್ಲಿ ಇನ್ನೇನು ನನ್ನ ಸ್ಟವ್ ಆಫ್ ಮಾಡಬೇಕು ಅನ್ನೋ ಟೈಮ್ನಲ್ಲಿ ನಾನು ಇದಕ್ಕೆ ನಿಂಬೆ ರಸವನ್ನು ಸೇರಿಸ್ಕೊಳ್ತೀನಿ. ಪೂರ್ತಿ ಒಂದು ನಿಂಬೆಹಣ್ಣು ಅಗತ್ಯ ಇರೋದಿಲ್ಲ ಇದಕ್ಕೆ. ನಾವು ಬರೀ ಒಂದು ಅರ್ಧ ನಿಂಬೆಹಣ್ಣು ಹಿಂಡಿದ್ರೂ ಕೂಡ ಸಾಕಾಗುತ್ತೆ. ಯಾಕಂದರೆ ಟೊಮೊಟೊ ಕೂಡ ಆ್ಯಡ್ ಮಾಡಿರೋದ್ರಿಂದ ಒಂದೇ ಒಂದು ಅರ್ಧ ಹೋಳು ನಿಂಬೆಹಣ್ಣು ಸಾಕು ನಮಗಿದಕ್ಕೆ. ನೋಡಿ, ಎಷ್ಟು ಬೇಗ ಕ್ವಿಕ್ ಆ್ಯಂಡ್ ಕ್ವಿಕ್ಕಾಗಿ ಆಗಿದೆ ಅಂತಲೇ ಅನ್ಬೋದು. ಬ್ಯಾಚುಲರ್ಸ್ಗೆ ತುಂಬಾ ಯೂಸ್ ಆಗುತ್ತೆ. ಯಾಕಂತಂದರೆ ಹೊರಗಡೆ ಹೋಗಿ ಅಷ್ಟೆಲ್ಲ ದುಡ್ಡು ಕೊಟ್ಟು ರುಚಿ ಇಲ್ದಿರ ತಿಂದು ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದ್ರ ಬದಲು ಆರಾಮಾಗಿ ಅವರು ರೂಮ್ಗಳಲ್ಲಿ ಇದನ್ನು ಆರಾಮಾಗಿ ಮಾಡ್ಕೋಬೋದು. ಮತ್ತು ಹೇಗಿದೆ ಅಂತ ಹೇಳಿ, ನನ್ನ ಒಂದು ಅವಲಕ್ಕಿ ಚಿತ್ರನ್ನ ಹೇಗಿದೆ ಅಂತ ಹೇಳಿ. ಅವಲಕ್ಕಿಯನ್ನು ಯಾರೂ ಕೂಡ ವೇಸ್ಟ್ ಮಾಡಬೇಡಿ, ಯಾಕಂದರೆ ವಿಷ್ಣು ದೇವನಿಗೆ ಅವಲಕ್ಕಿ ತುಂಬ ಪ್ರಿಯ ಅಂತಲೇ ಹೇಳ್ತೀನಿ ನಾನು. ನೋಡಿ, ಎಲ್ಲರೂ ಕೂಡ ಈ ಥರ ಮಾಡಿ ನೋಡಿ, ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you for watching. ಎಲ್ಲರೂ ಕೂಡ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿರೋ ಅಂಥವರು ಒಂದು ಲೈಕನ್ನು ಕೊಡಿ ಅಂತ ಕೇಳ್ತೀನಿ. Thank you for watching. Thank you all. Bye bye.